ನಮ್ಮಲ್ಲಿ ಯಾವುದೇ ಮುಸುಕಿನ ಗುದ್ದಾಟ ಇಲ್ಲ. ಎಲ್ಲವೂ ಸರಿಯಾಗುತ್ತದೆ ಎಂದು ಮಾಜಿ ಮುಖ್ಯಮಂತ್ರಿ ಜಗದೀಶ ಶೆಟ್ಟರ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಇನ್ನು ಐದಾರು ದಿವಸದಲ್ಲಿ ಎಲ್ಲವೂ ಸರಿಯಾಗುತ್ತದೆ. ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಇತ್ತು. ಅದಕ್ಕೆ ದೆಹಲಿಗೆ ಹೋಗಿದ್ದೆ. ಅಲ್ಲಿ ಪಕ್ಷದ ಸಂಘಟನೆ ಕುರಿತು ಚರ್ಚೆ ಆಯಿತು ಎಂದು ಹೇಳಿದರು.
ಇವರು ಅರವತ್ತು ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ದಾರೆ ಕಾಂಗ್ರೆಸ್ನವರು. ಆವಾಗ ಯಾರ್ಯಾರು ಅವ್ರು ಹುಚ್ಚು ಮಾಡ್ಯಾರ ಅಂತ ಅವರು ಜನರಿಗೆಲ್ಲ ಗೊತ್ತಿದೆ. ಗರೀಬಿ ಹಟಾವ್ ಅಂತ ಇಂದಿರಾ ಗಾಂಧಿ ಅವ್ರು ಹೇಳಿದರು. ಯಾವಾಗ ಮೂವತ್ತ್ನಾಲ್ಕು ವರ್ಷ ಹಿಂದೆ ಗರೀಬಿ ಹಟಾವ್ ಅಂತ ಹೇಳಿ ಒಂದು ಹತ್ತು ಹದಿನೈದು ವರ್ಷ ಆಡಳಿತ ಮಾಡಿದ್ರು ಅವರೆಲ್ಲ. ಮತ್ತು ನಾವು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿವಿ ಬ್ರಿಟಿಷರಿಂದ ಅಂಥೇಳಿ ಅದರ ಹೆಸರ ಮೇಲೆ ಒಂದು ಅರವತ್ತು ಎಪ್ಪತ್ತು ವರ್ಷ ಮಾಡಿದ್ರು ಆಡಳಿತ. ಒಂದು ನಾನು ಹೇಳ್ತೀನಿ, ಕಾಂಗ್ರೆಸ್ನವರು ಈ ಗರೀಬಿ ಹಟಾವ್ ಅಂತ ಹೇಳಿದ್ರಲ್ಲ ಇಂದಿರಾ ಗಾಂಧಿಯವರು, ಹಾಗಾದ್ರೆ ಬಡ ಬಡತನದ ರೇಖೆಯಿಂದ ಎಷ್ಟು ಜನ ಹೊರಗೆ ಬಂದರು? ಕಾಂಗ್ರೆಸ್ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಬಡತನ ರೇಖೆಯಿಂದ ಹೊರಗೆ ಬಂದವರು ಎಷ್ಟು? ಇದಕ್ಕೆ ಉತ್ತರ ಕೊಡಲಿ. ಮತ್ತು ಯಾವುದೇ ಮೂಲಭೂತ ಸೌಕರ್ಯವನ್ನು ಡೆವಲಪ್ ಮಾಡಲೇ ಇಲ್ಲ ಇಡೀ ದೇಶದಲ್ಲಿ. ನಮ್ಮ ಜೊತೆ ಸ್ವಾತಂತ್ರ್ಯ ಪಡ್ಕೊಂಡಂಥ ಜಪಾನು ಎಷ್ಟು ಮುಂದುವರಿತು ಕೇವಲ ಕೆಲವೇ ವರ್ಷಗಳಲ್ಲಿ. ಚೈನಾ ಎಷ್ಟು ಎಷ್ಟು ಮುಂದೆ ಬಂದಿದೆ. ಬೇರೆ ಬೇರೆ ದೇಶಗಳು ಎಲ್ಲವೂ ನಾಶ ಆಗಿ ಹೋದಂಥ ದೇಶಗಳು ಕೇವಲ ಮೂವತ್ತ್ನಾಲ್ಕು ವರ್ಷದಲ್ಲಿ ಎದ್ದು ನಿಲ್ತಾವ ಅಂತಂದರೆ ಇವರು ದುರಾಡಳಿತದಿಂದ ಭಾರತ ಯಾವುದೇ ಪ್ರೋಗ್ರೆಸ್ ಆಗಲಿಲ್ಲ. ಆರ್ಥಿಕ ಸ್ಥಿತಿ ಏನಾಯಿತು? ಅವ್ರ ಅಧಿಕಾರ ಬಿಟ್ಟು ಕೊಟ್ಟಾಗ ಹತ್ತನೇ ಸ್ಥಾನದಲ್ಲಿತ್ತು ಆರ್ಥಿಕವಾಗಿ, ಇವತ್ತು ನಾಲ್ಕನೇ ಸ್ಥಾನಕ್ಕೆ ಬಂದದೆ. ಇನ್ನೂ ಕೆಲವೊಂದು ವರ್ಷ ಹೋದರೆ ಮೂರನೇ ಸ್ಥಾನಕ್ಕೆ ಬರ್ತದೆ. ಬಲಾಢ್ಯ ರಾಷ್ಟ್ರಗಳಲ್ಲಿ ಮೂರನೇ ಸ್ಥಾನಕ್ಕೆ ಬರ್ತದೆ. ಮೂಲಭೂತ ಸೌಕರ್ಯ ಇಂಪ್ರೂವ್ಮೆಂಟ್ ಆಗಿದೆ, ಎಲ್ಲ ಕಡೆ ನ್ಯಾಷನಲ್ ಹೈವೇ ಆಗಿದ್ದಾವೆ. ವಾಜಪೇಯಿ ಅವರು ಬಂದಾಗ, ಬಿ ಜೆ ಪಿ ಸರ್ಕಾರ ಬಂದಾಗ, ವಾಜಪೇಯಿ ಅವರು ಬಂದಾಗ ಫೋರ್ ಲೈನ್ ಸಿಕ್ಸ್ ಲೈನ್ ರಸ್ತೆಗಳು ನಿರ್ಮಾಣ ಆಗಿದ್ದು ಆವಾಗೇ. ನಾವು ಒಂದೇ ಒಂದು ಹೇಳ್ತೀನಿ, ಇವತ್ತು ಹುಬ್ಳಿಯಿಂದ ಬೆಂಗಳೂರು ಹೋಗ್ಬೇಕಾದ್ರೆ ಸಿಂಗಲ್ ರಸ್ತೆದಾಗ ಹೋಗ್ತಿದ್ವಿ ನಾವು. ಸಿಂಗಲ್ ರಸ್ತೆ ಏಳು ಎಂಟು ತಾಸು ಹೋಗ್ತಿದ್ವಿ ನಾವು. ವಾಜಪೇಯಿ ಅವ್ರು ಬಂದಮೇಲೆ ಸಿಕ್ಸ್ ಲೈನ್ ರಸ್ತೆ ಆಯ್ತು, ಮತ್ತೀಗ ಎಕ್ಸ್ಪ್ರೆಸ್ ಹೈವೇ ಆಗಿದ್ದಾವೆ. ಹಾಗಾದರೆ ಇದು ಕಾಂಗ್ರೆಸ್ ಅವ್ರು ಯಾಕೆ ಮಾಡಲಿಲ್ಲ? ಬರೀ ರಾಮ ಮಂದಿರ ಅಷ್ಟೇ ಅಲ್ಲ, ಇವ್ರಿಗೆ ಬರೀ ರಾಮ ಮಂದಿರ ಅಷ್ಟೇ ಕಾಣಕತ್ತೈತಿ. ಆ ರಾಮ ಮಂದಿರ ನಿರ್ಮಾಣ ಮಾಡಲಿಕ್ಕೂ ನಿಮಗಾಗಲಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಒಂದು ಮ್ಯಾನಿಫೆಸ್ಟೋ ತೆಗೆದು ನೋಡ್ರಿ. ನಾವು ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕ್ತೀವಿ, ತೆಗೆದು ಹಾಕಿದರು. ಮತ್ತು ಭವ್ಯವಾದಂಥ ರಾಮ ಮಂದಿರ ಅಯೋಧ್ಯೆಯಲ್ಲಿ ಕಟ್ತೀವಿ, ಎಸ್ ಮ್ಯಾನಿಫೆಸ್ಟೋದಲ್ಲಿ ಅದು ಆಯಿತು. ಮತ್ತು ಎಲ್ಲೆಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ಬಡವರಿಗೆ ಏನು ಅನುಕೂಲ ಮಾಡಬೇಕು, ರೈತರಿಗೆ ಏನು ಅನುಕೂಲ ಮಾಡಬೇಕು, ಎಮ್ ಎಸ್ ಪಿ ಇವತ್ತೇನು ಹೋರಾಟ ನಡೀತಲ್ಲ, ಮಿನಿಮಮ್ ಸಪೋರ್ಟ್ ಪ್ರೈಸ್, ಅತಿ ಹೆಚ್ಚು ಮಿನಿಮಮ್ ಸಪೋರ್ಟ್ ಪ್ರೈಸ್ ಘೋಷಣೆ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಮೋದಿಯವ್ರ ಕಾಲದಲ್ಲಿ. ಇದು ಅರ್ಥ ಮಾಡ್ಕೋಬೇಕು ಸಂತೋಷ್ ಲಾಡ್ ಅವರು. ಹೀಗಾಗಿ ಮತ್ತು ಈಗ ಹೇಳ್ತಾರೆ ರಾಮ ಮಂದಿರ ಯಾವ ಜಾಗದಲ್ಲಿ ಕಟ್ಟಬೇಕಾಗಿತ್ತು ಅಲ್ಲಿ ಕಟ್ಟಿಲ್ಲ ಅಂತ. ಹಾಗಾಗಿ ರಾಮ ಮಂದಿರ ಉದ್ಘಾಟನೆ ಟೈಮ್ದಾಗ ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆದಾಗ ಇನ್ನು ನೀವು ಯಾರೋ ಹೋಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಕೊಡ್ಬೇಕಾಗಿತ್ತಲ್ಲ, ಇವ್ರು ಎಲ್ಲಿ ಕಟ್ಟಬೇಕಾಗಿತ್ತು ಅಲ್ಲಿ ಕಟ್ಟಿಲ್ಲ ಅಂತೇಳಿ ಎಲ್ಲ ಮುಗಿದ ಮೇಲೆ ಈಗ ರಾಮ ಮಂದಿರ ಕಟ್ಟಿ ಮೋದಿಯವರ ಒಂದು ಎಲ್ಲ ಕಡೆ ಒಂದು ವಾತಾವರಣ ನಿರ್ಮಾಣ ಆದಮೇಲೆ ರಾಮ ಮಂದಿರ ಕಡೆ ಎಲ್ಲ ಕಡೆ ಇವತ್ತು ಜನರ ಲಕ್ಷ್ಯ ಹೋದಂಥ ಸಂದರ್ಭದಲ್ಲಿ ಅದನ್ನು ಬೇರೆ ಕಡೆ ಡೈವರ್ಟ್ ಮಾಡೋ ಸಲುವಾಗಿ ಇದೆಲ್ಲ ಹೇಳಿಕೆಗಳು ಬರ್ತಾವೆ. ಜನ ಇದನ್ನು ನಂಬುವುದಿಲ್ಲ. ಅರವತ್ತು ಎಪ್ಪತ್ತು ವರ್ಷ ಆಡಳಿತ ಮಾಡಿದ್ರಲ್ಲ, ಜನ ನಿಮ್ಮನ್ನು ನಂಬ್ತಾ ಇಲ್ಲ. ಈಗೇನು ನಲ್ವತ್ತೈವತ್ತು ಸೀಟ್ ಬಂದಾವಲ್ಲ ಲೋಕಸಭೆಯಲ್ಲಿ, ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ರಿ ಹೊರತು ಈ ರೀತಿ ಬೇರೆ ಬೇರೆ ರಾಮ ಮಂದಿರ ಮತ್ತೊಂದು ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಮತ್ತೆ ಇದ್ದಂಥ ಇಮೇಜು ಕಳ್ಕೊಬೇಡ್ರಿ ಅಂತ ಹೇಳ್ತೀನಿ ಕಾಂಗ್ರೆಸ್ ಅವರು.
ಅಲ್ಲ ಸರ್, ರಾಮ ಮಂದಿರವನ್ನ ರಾಜಕೀಯ ಇಚ್ಛಾಶಕ್ತಿಯಿಂದ ಕಟ್ಟಿದ್ದಾರೆ, ರಾಮ ಮಂದಿರದಿಂದ ಬಡತನ ನಿರ್ಮೂಲನೆ ಆಗಲ್ಲ ಅಂತ ಹೇಳ್ತಾರೆ.
ಆಯ್ತ್ರಪ್ಪ, ನೀವು ಗರೀಬಿ ಹಠ ಅಂತ ಘೋಷಣೆ ಮಾಡಿದ್ರೆ ಇಂದಿರಾ ಗಾಂಧಿ ಅವರು, ನೀವು ರಾಮ ಮಂದಿರನೂ ಕಟ್ಟದನ್ನು ರಾಮ ಮಂದಿರನೂ ಕಟ್ಟಲಿಲ್ಲ, ಬಡತನವೂ ನಿವಾರಣೆ ಮಾಡಲಿಲ್ಲ ನೀವು. ಮತ್ತು ಈಗ ನೋಡ್ರಿ, ಎಷ್ಟೊಂದು ಜನರು ಬಡತನ ರೇಖೆಯಿಂದ ಹೊರಗೆ ಬಂದಿದ್ದಾರೆ ಲೆಕ್ಕ ಹಾಕ್ರಿ. ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಏನಿತ್ತು, ಇವತ್ತು ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಬಡತನ ರೇಖೆಯಿಂದ ಹೊರಗೆ ಬಂದಂಥ ಜನ ಜಾಸ್ತಿ ಇದ್ದಾರೆ. ಮತ್ತು ಅವ್ರಿಗೆ ಎಲ್ಲ ರೀತಿಯಾದಂಥ ಆಹಾರ ಪದಾರ್ಥ ಇರ್ಬೋದು, ಎಂಪ್ಲಾಯ್ಮೆಂಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಅದು ಕೊಡುವಂಥದ್ದು ಇವತ್ತು ಮೋದಿಯವ್ರ ಕಾಲದಲ್ಲಿ ಆಗ್ತಾಯಿದೆ. ಮತ್ತು ಇಡೀ ಭಾರತದ ಕೀರ್ತಿ ಜಗತ್ತಿನಲ್ಲಿ ಇವತ್ತು ಸ್ಪ್ರೆಡ್ ಆಗಲಿಕ್ಕೆ, ಅದಕ್ಕೆ ಮಹತ್ವ ಬರಲಿಕ್ಕೆ ಮೋದಿಯವರ ಆಡಳಿತ ಕಾರಣ. ಇವತ್ತು ನೋಡಿ, ದುಬೈ ಮೊನ್ನೆ ಇದಕ್ಕೆ ಹೋದ್ರು, ಯು ಎಗೆ, ಅಬುಧಾಬಿಗೆ. ಅಲ್ಲಿ ಹೋದಾಗ ಅಲ್ಲೇನು ಎಂಟು ಜನ ನಮ್ಮ ಏನೋ ಒಂದು ಮರಣದಂಡನೆ ಫಿಕ್ಸ್ ಆಗಿತ್ತು, ಗಲ್ಲು ಶಿಕ್ಷೆ. ಗಲ್ಲು ಶಿಕ್ಷೆಯಿಂದ ಜೀವಾವಧಿ ಶಿಕ್ಷೆ ಪರಿವರ್ತನೆ ಆಯಿತು. ಮೋದಿಯವರು ಆ ದೇಶಕ್ಕೆ ಕಾಲಿಡುವ ಮುಂಚೆ ಅವರೆಲ್ಲವನ್ನೂ ಬಿಡುಗಡೆಯಾಗಿ ಭಾರತಕ್ಕೆ ಬಂದರು. ಇದು ಮೋದಿಯವರ ಒಂದು ಪ್ರಭಾವ ಅಂತ ನಾನು ಹೇಳ್ತೀನಿ. ಹೀಗಾಗಿ ಇವತ್ತು ವಿದೇಶಿ ನೀತಿಯಲ್ಲಿರ್ಬೋದು, ಮತ್ತೊಂದಿರ್ಬೋದು, ಅದರಲ್ಲಿ ಇವತ್ತು ಭಾರತಕ್ಕೆ ಹೆಚ್ಚು ಗೌರವ ತರುವಂಥ ಕೆಲಸ ಇವತ್ತು ಯಾವುದಾದ್ರೂ ಆಗಿದ್ದರೆ ಅದು ಮೋದಿಯವರ ಕಾಲದಲ್ಲಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಅದೇ ರೀತಿ ಹಿಂದೆ ನೆಹರು ಅವರ ಕಾಲದಲ್ಲಿ ಇರ್ಬೋದು, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಇರ್ಬೋದು, ಚೈನಾ ನಮ್ಮನ್ನು ಬಂದು ಆಕ್ರಮಣ ಮಾಡಿದರು, ಹೇಳೋರು ಕೇಳೋರು ಇಲ್ಲ. ಪಾಕಿಸ್ತಾನದವರು ಬಂದು ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಗದ್ದಲ ಹಾಕಿದ್ರೆ, ಭಯೋತ್ಪಾದಕ ಮಾಡಿದರು, ಅದಕ್ಕೆ ಹೇಳೋರು ಕೇಳೋರು ಯಾರೂ ಇರಲಿಲ್ಲ. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸದ. ನಕ್ಸಲೈಟ್ ಇಡೀ ದೇಶದಲ್ಲಿ ನಕ್ಸಲೈಟದ ಎಷ್ಟೊಂದು ಅಟ್ಯಾಕ್ ಹಾಕಿದ್ವು, ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು. ಇವತ್ತು ನಕ್ಸಲೈಟ್ ಬಗ್ಗೆ ಎಲ್ಲೇ ಸುದ್ದಿ ಇದೆ ಎಲ್ಲೇ ಇಲ್ಲ. ಅಂದ್ರೆ ಲಾ ಆ್ಯಂಡ್ ಆರ್ಡರ್ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ, ದೇಶದ ಸುಭದ್ರತೆಗೆ ಏನೋ ಒಂದು ಮಹತ್ವ ಕೊಟ್ಟಿದ್ದಾರೆ. ಈಗ ಇದೆಲ್ಲ ಇದೆಲ್ಲ ಸಂತೋಷ್ ಲಾಡ್ ಯಾಕೆ ವಿಚಾರ ಮಾಡೋದಿಲ್ಲ, ಅದ್ಯಾಕೆ ಚರ್ಚೆ ಮಾಡೋದಿಲ್ಲ ಅದನ್ನು? ಹೀಗಾಗಿ ಯಾವುದಕ್ಕೆ ಯಾವುದು ವಿಷಯ ಇವತ್ತು ಚರ್ಚೆ ಆಗ್ತದೆ ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಇವೆಲ್ಲ ವಿಷಯಾಂತರ ಮಾಡೋದು ನಡೀತಾ ಇದೆ
ಸರ್, ಅವ್ರದ್ದೊಂದು ಕ್ವಶನ್ ಏನಂದ್ರೆ, ಅದರಲ್ಲಿ ಆರ್ ಡಿ ಎಕ್ಸ್ ಹೇಗೆ ಬಂತ ಅಂತ ಅಂಥ ಕಾರಣಗಳನ್ನ ಇಟ್ಕೊಂಡು ಜನರು ಓಟ್ ಕೇಳ್ತಾ ಇದ್ದಾರೆ ಅಂತ ಒಂದು ಆರೋಪ.
ನೋಡ್ರಿ. ಅದು ಆಗಿ ಹೋದ ಘಟನೆಗೆ ಆಯ್ತ್ರಪ್ಪ, ನೀವು ಆಯ್ತು, ನೀವು ನೀವು ಅದಕ್ಕೆ ಈಗ ಅವಾಗ ಉತ್ತರ ಕೊಡ್ಬೇಕಾಯ್ತಲ್ಲ. ಇಲೆಕ್ಷನ್ ಮುಗಿದೋಯ್ತು ಲಾಸ್ಟ್ ಟೈಮು, ಅವಾಗ ಯಾಕೆ ನೀವೆಲ್ಲ ಸುಮ್ ಕೂತಿದ್ರಿ?
ನಿಮ್ಗೆ ಏನದು ಈಗ ಮತ್ತೆ ಇಲೆಕ್ಷನ್ದಲ್ಲಿ ಏನೋ ಒಂದು ಕನ್ಫ್ಯೂಸ್ ಮಾಡೋ ಪ್ರಯತ್ನ ನಡೆದ ಹೊರತು ಜನ ಮೂರ್ಖರಲ್ಲ ಅಂತ ಹೇಳ್ತೀನಿ. ದೇಶದ ಜನ ಮೂರ್ಖರಿಲ್ಲ.
ಸರ್, ಈಗ ಹತ್ತು ವರ್ಷದಿಂದ ಡಾಲರ್ ಐವತ್ನಾಲ್ಕು ರೂಪಾಯಿ ಇದ್ದಿದ್ದು ಈಗ ಮೋದಿ ಅವರು ಬಂದಿಂದ ಎಂಬತ್ನಾಲ್ಕು ಆಗಿದೆ.
ನೋಡಿ, ಇಡೀ
ಸಾಲದ ಪ್ರಮಾಣ ಜಾಸ್ತಿ ಆಗಿದೆ. ಇದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ?
ನೋಡಿ ಸಾಲ ನೋಡಿ, ಇದ್ರ ತಕ್ಕಂಗೆ ನಮ್ಮ ಫೈನಾನ್ಷಿಯಲ್ ಔಟ್ಲೇ ಎಷ್ಟು ಇರ್ತದಲ್ಲ ಅದ್ರ ಮೇಲೆ. ಈಗ ಕರ್ನಾಟಕದ ಮೊನ್ನೆ ಒಂದು ಲಕ್ಷ ಮೇಲೆ ಚ ಸಾಲ ತೊಗೊಳಕ್ಕೆ ಪ್ರೊವಿಷನ್ ಮಾಡ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಸಾಲ ಇಲ್ಲದಂಥ ದೇಶ ಯಾವುದು ಅದಾವು? ಸಾಲ ತೆಗೆದುಕೊಳ್ಳಾರಂಥದ್ದು ಬಜೆಟ್ ಯಾವ ಇದಾವೆ? ಹಾಗೆ ಯು ಪಿ ಎ ಸರ್ಕಾರ ಇದ್ದಾಗ ಎಷ್ಟು ಸಾಲ ಇತ್ತು ಅಂತ ಲೆಕ್ಕ ಹಾಕಿದರೆ ಅತಿ ಹೆಚ್ಚು ಸಾಲ ಮಾಡಿದಂಥವ್ರು ಯು ಪಿ ಎ ಸರ್ಕಾರದವರು.
ಹತ್ತು
ಅದನ್ನೆಲ್ಲ ತೀರಿಸುವಂಥ ಕೆಲಸ ಮೋದಿಯವರು ಮಾಡಿದರು ಹತ್ತು ವರ್ಷದಲ್ಲಿ.
ಸರ್, ಹತ್ತು ವರ್ಷದಲ್ಲಿ ಅದಕ್ಕಿಂತ ಜಾಸ್ತಿ ಆಗಿದೆ. ನಲವತ್ತೊಂಬತ್ತು ಪರ್ಸೆಂಟ್ ಸಾಲದ ಪ್ರಮಾಣ ಜಾಸ್ತಿ ಆಗಿದೆ.
ಆ ಹಿಂದಿನ ಹಿಂದಿನ ಕಂಪ್ಯಾರಿಸನ್ ಮಾಡಬೇಕು ಮತ್ತು ಬಜೆಟ್ ಔಟ್ಲೇ ಮಾಡೋದು ನೋಡಬೇಕು. ಆವಾಗ ಈಗ ಹಣದುಬ್ಬರ ಹತ್ತು ವರ್ಷದ ಹಿಂದೆ ಹಂಗಿತ್ತು, ಇಪ್ಪತ್ತು ವರ್ಷದ ಹಿಂದೆ ಹಂಗಿತ್ತು, ಅದನ್ನು ಕಂಪೇರ್ ಮಾಡಿದಾಗ ಇವತ್ತಿನ ಒಂದು ಔಟ್ಲೇಗೆ ತಕ್ಕಂಗೆ ಸಾಲ ತಗೊಳ್ಳುವಂಥದ್ದು ಅದು ಪ್ರೊಸೆಸ್ ನಡೀತದೆ. ಆ ಬಜೆಟ್ ಔಟ್ಲೇ ನೀವು ನೋಡಬೇಕು. ಈಗ ಹಿಂದೆ ಯಡಿಯೂರಪ್ಪನವರು ನಾವೆಲ್ಲ ಇದ್ದಾಗ ಅದಕ್ಕಿಂತ ಮುಂಚೆ ಬರೀ ಮೂವತ್ತೈದು ಸಾವಿರ ಕೋಟಿ ಬಜೆಟ್ ಇತ್ತು ನಮ್ಮ ಕರ್ನಾಟಕದ್ದು. ಈಗ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಆಗಿದೆ, ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ. ಹಾಗೆ ಮೂವತ್ತೈದು ಸಾವಿರ ಕೋಟಿನೂ ಇತ್ತಲ್ಲ ಇಪ್ಪತ್ತು ವರ್ಷ ಹಿಂದೆ. ಮೂವತ್ತೈದು ಸಾವಿರ ಕೋಟಿ ಬಜೆಟ್ ಮಂಡನೆ ಮಾಡ್ಯಾರ ಎಷ್ಟೋ ಮಂದಿ ಮುಖ್ಯಮಂತ್ರಿಗಳು, ಫೈನಾನ್ಸ್ ಮಿನಿಸ್ಟರು.